Hello, welcome back to the channel. ನನ್ನ ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಊರಿಗೆ ಹೋಗಿದ್ದೆ, ಬಟ್ ಇವಾಗ ನಾನು ಊರಲ್ಲಿಲ್ಲ. ನಾನು ಟೂರಿಸ್ಟ್ ಪ್ಲೇಸಿಗೆ ಹೋದದ್ದು ವೀಡಿಯೋ ಮಾಡಿ ಅದನ್ನೇ ವ್ಲಾಗ್ ಮಾಡಿ ಹಾಕಿದ್ದೇನೆ. ಅಲ್ಲಿ ಪಕ್ಕದಲ್ಲಿ ಬೇರೆ ಬೇರೆ ಪ್ಲೇಸಸ್ ಎಲ್ಲ ಇತ್ತು, ನನಗೆ ಹೋಗಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದಕ್ಕೋಸ್ಕರ ಎಷ್ಟು ಮಾಡಿದ್ದೀನಿ ಅಷ್ಟನ್ನು ಹಾಕಿದ್ದೇನೆ. ಅದನ್ನೇ ಹೇಳಲಿಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಿದ್ದು ನಾನು. ಸೊ ತಪ್ಪದೇ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಇವಾಗ ವಿಡಿಯೋ ನೋಡ್ಕೊಂಬನ್ನಿ.
Welcome to Badami Banashankari temple. ಈ ದೇವಸ್ಥಾನ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಚೋಳಚಗುಡ್ಡ ಎಂಬ ಊರಲ್ಲಿ ಇದೆ. ಭಾರತದಲ್ಲಿ ಇರುವಂತಹ ಶಕ್ತಿ ಪೀಠಗಳಲ್ಲಿ ಇದೂ ಒಂದಾಗಿದೆ. ಪಾರ್ವತಿ ದೇವಿಯ ಹಲವಾರು ರೂಪಗಳಲ್ಲಿ ಇದೂ ಒಂದು ರೂಪ ಅಂತೇಳಿ ಎನ್ನಲಾಗ್ತದೆ. ಈ ದೇವಸ್ಥಾನದ ವಿಶೇಷ ಏನು ಅಂತ ಹೇಳಿದರೆ, ಈ ದೇವಿಯನ್ನು ರಾಹು ಕಾಲದಲ್ಲಿ ಪೂಜಿಸಲಾಗ್ತದೆ. ಭಾರತದ ಅತಿ ದೊಡ್ಡ ಜಾತ್ರೆ ಅಂತೇಳಿ ಈ ದೇವಿಯ ಜಾತ್ರೆ ಹೆಗ್ಗಳಿಕೆಯನ್ನು ಪಡೆದುಕೊಂಡಿದೆ. ಯಾಕಂತ ಹೇಳಿದರೆ ಈ ದೇವಿ ಜಾತ್ರೆ ಸತ್ತ ಒಂದು ತಿಂಗಳ ಕಾಲ ನಡೀತದೆ. ದೇವಿಯು ಚಾಲುಕ್ಯರ ಆರಾಧ್ಯ ದೈವ, ಹಾಗೇನೆ ಕುಲದೇವತೆ ಕೂಡ ಆಗಿದ್ದಳು. ಈ ದೇವಸ್ಥಾನಕ್ಕೆ ನಾನು ಸೆವೆಂತ್ ಇದ್ದಾಗ ಬಂದದ್ದು. ಹತ್ತತ್ರ ಇವಾಗೊಂದು ಏಳೆಂಟು ವರ್ಷ ಆಯ್ತು ಇಲ್ಲಿಗೆ ಬಂದು. ನಾನು ಬಂದಾಗ ಅದರ ಜಾತ್ರೆ ನಡೀತಾ ಇತ್ತು. ಆವಾಗಲೇ ಫಸ್ಟ್ ನಾನು ಜಾತ್ರೆ ನೋಡಿದ್ದು, ಮತ್ತೆ ನೋಡಿಯೇ ಇಲ್ಲ. ನನಗೆ ಅದು ಚಾನ್ಸ್ ಸಿಗಲಿಲ್ಲ ನೋಡುವಂತಹದ್ದು. ಇವಾಗ ನೆಕ್ಸ್ಟ್ ಎಂಟು ವರ್ಷಗಳಾದ ಮೇಲೆ ನಾನು ಈ ದೇವಸ್ಥಾನಕ್ಕೆ ಬಂದಿದ್ದೇನೆ. ಇಲ್ಲಿ ಯಾ ಇವಾಗ ನಾವು ಹೋದ ದಿನ ರಶ್ ಇರಲಿಲ್ಲ, ನಾವು ಸೋಮವಾರ ಹೋದದ್ದು. ಇಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ತುಂಬ ರಶ್ ಇರ್ತದೆ. ಹಾಗೆ ಇದು ಪ್ರವಾಸಿ ತಾಣಗಳಲ್ಲಿ ಒಂದು ಅಂಥೇಳಿ ಪ್ರಸಿದ್ಧಿಯನ್ನು ಕೂಡ ಪಡೆದುಕೊಂಡಿದೆ.
ಇಲ್ಲೀಗ ನೀವೇನು ದೇವಸ್ಥಾನ ನೋಡ್ತಿದ್ದೀರಾ, ಇದು ಮೂಲಸ್ಥಾನ ಅಲ್ಲ, ಮೂಲಸ್ಥಾನ ಪಕ್ಕದಲ್ಲಿ ಒಂದಿದೆ, ಅದು ಮೂಲಸ್ಥಾನ, ಅದು ತೋರಿಸಿದೆ ನಾನು ಇದರಲ್ಲೇ. ನೆಕ್ಸ್ಟ್ ಇಲ್ಲಿ ಹರಿದ್ರಾ ತೀರ್ಥ ಅಂತೇಳಿ ಇದೆ, ಇವಾಗ ಇಲ್ಲಿ ಕಾಣ್ತಿದೆಯಲ್ಲ ಅದರ ನೆಕ್ಸ್ಟೇ ಇರೋದು. ನಾನು ಎಂಟು ವರ್ಷಗಳ ಹಿಂದೆ ನೋಡಿದಾಗ ನೀರು ತುಂಬ ತುಂಬಿ ತುಳುಕ್ತಾ ಇತ್ತು. ಇವಾಗ ನೋಡಿ ಫುಲ್ ಎಲ್ಲ ಬರಿದಾಗಿ ಖಾಲಿಯಾಗಿ ಹೋಗಿಬಿಟ್ಟಿದೆ. ಇಲ್ಲಿ ಮೊದಲು ಒಂದು ಆಚರಣೆ ಇತ್ತು. ಇವಾಗ ಮಗು ಬೇಕು ಅಂತ ಹೇಳಿದರೆ ಅವರು ಇಲ್ಲಿ ಹರಕೆಯನ್ನು ಕಟ್ಕೊಳ್ತಾರೆ. ಮಗು ಹುಟ್ಟಿದ ಮೇಲೆ ನಾನು ನಿಂಗೆ ಬಿಡ್ತೇನೆ ಅಂತ ಹೇಳಿ ಬಾಳೆ ದಿಂಡಿನಿಂದ ಒಂದು ದೋಣಿ ಮಾಡಿ ಅದರಲ್ಲಿ ಮಗುನ ಈ ಸೈಡಿಂದ ಆ ಸೈಡ್ ಕರ್ಕೊಂಡೋಗಿ ಪುನಃ ಆ ಸೈಡಿಂದ ಈ ಸೈಡ್ ತಂದು ಬಿಡ್ತಿದ್ರಂತೆ. ನಾನು ಹೇಳಿದೆ ಅಲ್ವಾ, ಮೂಲದೇವಿ ದೇವಸ್ಥಾನ ಇದೆ, ಇವಾಗ ಅದು ಕುಸಿದು ಅದರೊಳಗೆ ನೀರಿಗೆ ಹೋಗಿದೆ. ನಂತರ ಹೋದದ್ದು ಬಾದಾಮಿಯ ಸುಪ್ರಸಿದ್ಧ ಗುಹಾಂತರ ದೇವಾಲಯಕ್ಕೆ. ಇಲ್ಲಿ ಒಟ್ಟು ನಾಲ್ಕು ದೇವಾಲಯ ಇದೆ. ಅದೆಲ್ಲ ಶೈವ, ವೈಷ್ಣವ, ಜೈನ ಧರ್ಮಕ್ಕೆ ಸಂಬಂಧಪಟ್ಟದ್ದು. ಇವಾಗ ನೀವು ನೋಡ್ತಿರುವಂತಹದ್ದು ಅರ್ಧನಾರೀಶ್ವರ, ಅಂದರೆ ಶಿವ ಮತ್ತು ಪಾರ್ವತಿಯ ರೂಪ ಅರ್ಧನಾರೀಶ್ವರನ ಮೂರ್ತಿಯಾಗಿದೆ. ಇನ್ನೊಂದು ವಿಶೇಷ ಏನಂತ ಹೇಳಿದರೆ, ಇದನ್ನು ಒಂದೇ ಬಂಡೆ ಕಲ್ಲಿನಲ್ಲಿ ಇಡೀ ದೇವಸ್ಥಾನ ಕಟ್ಟಲಾಗಿದೆ. ಎಲ್ಲ ಮೂರ್ತಿ ಎಲ್ಲ ಇರ್ಬೋದು, ಅದರಲ್ಲಿರುವಂತಹ ಪ್ರತಿಯೊಂದು ಡಿಸೈನ್ ಆಗಿರ್ಬೋದು, ಯಾವುದೇ ಬೇರೆ ಕಲ್ಲಿನಿಂದ ತಂದಂಥದ್ದಲ್ಲ. ಇವಾಗ ನೋಡ್ತಿರುವಂತಹ ಮೂರ್ತಿ ಅದು ಹರಿ ಮತ್ತು ಹರ, ಹರಿಹರ ಅವರ ಮೂರ್ತಿ. ನೆಕ್ಸ್ಟ್ ಇಲ್ಲಿ ನೋಡಿದರೆ ಒಳಗಡೆ ಒಂದು ಶಿವಲಿಂಗ ಇದೆ, ಅದು ಸಮೇತ ಒಂದೇ ಕಲ್ಲಿನಲ್ಲಿ ಮಾಡಿದ್ದು. ಇದೆಲ್ಲ ಒಂದೇ ಕಲ್ಲಿನಲ್ಲಿ ಮಾಡಿದ್ದಾಗಿದೆ. ಹಾಗೆ ಇಲ್ಲಿ ಮೇಲೆ ಸೀಲಿಂಗ್ ಅಲ್ಲೆಲ್ಲ ನೋಡ್ಬೋದು ನೀವು, ಆದಿಶೇಷ ಹಾಗೆ ಬೇರೆ ಬೇರೆ ಮೂರ್ತಿ ಎಲ್ಲ ಇತ್ತು. ಅದು ಸಹ ಎಲ್ಲ ಈ ಏನು ಬಂಡೆ ಕಲ್ಲು ಕೊರೆದು ಮಾಡಿದ್ದಾರೆ ಅದರಲ್ಲೇ ಮಾಡಿದಂತಹ ಮೂರ್ತಿ. ನೆಕ್ಸ್ಟ್ ಅಲ್ಲಿ ಹೋಗುವಾಗ ಮಂಗಗಳು ತುಂಬ ಸಿಗ್ತದೆ. ನಿಮ್ಮ ನಿಮ್ಮ ವಸ್ತುಗಳು ಹುಷಾರಲ್ಲಿ ನಿಮ್ಮ ಕೈಯಲ್ಲಿ ಇರಬೇಕು. ಬ್ಯಾಗ್ ಇಟ್ಟು ನಾನು ಫೋಟೋ ಶೂಟ್ ಮಾಡ್ತೀನಿ ಹೇಳಿದರೆ ಬ್ಯಾಗೇ ಹೊತ್ಕೊಂಡು ಹೋಗ್ತದೆ. ಹಾಗೆ ನನ್ನ ಕತೆ ಕೂಡ ಹಾಗೇನೆ ಆಯಿತು. ಬ್ಯಾಗಿಟ್ಟು ನಾನು ಕೂತ್ಕೊಂಡಿದ್ದೆ, ಮಂಗ ಬಂದು ಬ್ಯಾಗ್ ಒಳಗೆ ಕೈ ಹಾಕ್ತಾ ಇತ್ತು. ತಿಂಡಿ ಎಲ್ಲ ಇದ್ದರೆ ನಮ್ಮ ಕೈಯಲ್ಲಿ ಬಿಡೋದಿಲ್ಲ, ನಮಗೆ ಆಪತ್ತಿರ್ತದೆ ಅಷ್ಟೇ. ಅಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ, ತುಂಟ ಕೋತಿಗಳಿವೆ ಹುಷಾರಾಗಿರಿ ಅಂತ ಹೇಳಿ. ಮತ್ತು ಇಲ್ಲಿ ಎಂಟ್ರಿ ಫೀಸ್ ಇದೆ, ಇಪ್ಪತ್ತೈದು ರೂಪಾಯಿ ಎಂಟ್ರಿ ಫೀಸ್ ಕೊಡಬೇಕು. ನೆಕ್ಸ್ಟ್ ನಾವು ಇನ್ನೊಂದು ಗುಹಾಲಯಕ್ಕೆ ಹೋಗ್ತಾ ಇದ್ದೇವೆ. ಇದರ ಪಕ್ಕದಲ್ಲೇ ಮಹಾಕೂಟ ಮತ್ತು ಬೇರೆ ಬೇರೆ ಪ್ಲೇಸಸ್ ಇದೆ, ಅದು ನಂಗೆ ಕವರ್ ಮಾಡಲಿಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಟೈಮ್ ನಾನು ಕಂಪ್ಲೀಟ್ ಎಲ್ಲ ಕವರ್ ಮಾಡಿ ಒಂದು ವ್ಲಾಗ್ ಮಾಡ್ತೇನೆ. ಈ ಸತಿ ನನಗೆ ಅದು ಸಾಧ್ಯ ಆಗಲಿಲ್ಲ. ನಾನು ಕಾಲೇಜಲ್ಲಿ ಇರುವಂತಹ ಸಂದರ್ಭದಲ್ಲಿ ಇತಿಹಾಸ ನಮಗೆ ಪಾಠ ಎಲ್ಲ ಮಾಡ್ತಿರಬೇಕಾದ್ರೆ ಈ ಥರ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ನಾನು ಆವಾಗ ಅದೇ ಊರಲ್ಲಿದ್ದರೂ ಕೂಡ ನಾನು ಅದನ್ನು ನೋಡಿರಲಿಲ್ಲ. ಹೀಗಿರ್ಬೋದು ಹಾಗಿರ್ಬೋದು, ಬರೀ ಪುಸ್ತಕದಲ್ಲಿ ನೋಡಿ ಹಾಂ ಈ ಥರ ಇರ್ಬೋದು ಅಂಥೇಳಿ ಊಹಿಸ್ಕೊಳ್ತಿದ್ದೆ. ಬಟ್ ನಾನು ಈ ಸತಿ ಊರಿಗೆ ಹೋದಾಗ ನನಗದು ಚಾನ್ಸ್ ಸಿಕ್ತು ನೋಡುವಂತಹದ್ದು. ನೀವಿಲ್ಲಿ ನೋಡ್ತಿರುವಂಥದ್ದು ಅಲ್ಲಿ ಎಷ್ಟು ಚಂದ ಕೆತ್ತನೆ ಮಾಡಿದ್ದಾರೆ ಅಂತ ಹೇಳಿದರೆ, ಇದರ ಸ್ಥಾಪನೆಯನ್ನು ಮೊದಲನೇ ಪುಲಕೇಶಿಯ ಮಗನಾದ ಮಂಗಳೇಶ ಅವರು ಸ್ಥಾಪನೆ ಮಾಡ್ತಾರೆ ಇದನ್ನು.
ಇದು ಒಂದು ಸಾವಿರದ ಆರುನೂರು ವರ್ಷಗಳ ಇತಿಹಾಸವನ್ನು ಇದು ಒಳಗೊಂಡಿದೆ. ಇಲ್ಲಿ ನೋಡ್ಬೋದು ಕೆತ್ತನೆಯ ಶೈಲಿ ಅದೆಲ್ಲ ಎಷ್ಟು ವಿಭಿನ್ನ ಆಗಿದೆ ಅಂತೇಳಿ, ಅಷ್ಟು ಡೀಟೇಲಿಂಗ್ ಆಗಿ ಮಾಡಿದ್ದಾರೆ. ಹಾಗೆ ಇಲ್ಲಿ ಒಂದು ಯಾವುದೋ ಶಾಸನ ಥರ ಇತ್ತು, ಅದು ಅರ್ಥ ಸಹ ಆಗಲ್ಲ, ಮೊದಲಿನ ಕಾಲದ್ದು ಅದು ಸಹ ಇತ್ತು. ಇಲ್ಲಿ ದೇವಸ್ಥಾನ ಇದೆ ಹೌದು, ಆದರೆ ಅದಕ್ಕೆ ಯಾರು ಪೂಜೆ ಅದೆಲ್ಲ ಎಂತ ಸಹ ಮಾಡೋದಿಲ್ಲ. ಇದು ನರಸಿಂಹನ ವಿಗ್ರಹ, ಹಾಗೆ ಹಲವಾರು ವಿಗ್ರಹ ಇತ್ತು. ನೆಕ್ಸ್ಟ್ ಜೈನ ದೇವಾಲಯ ಹೇಳಿದ್ನಲ್ಲ, ಅಲ್ಲಿ ಕೂಡ ಜೈನ ತೀರ್ಥಂಕರದ್ದು ಎಲ್ಲ ಮೂರ್ತಿಗಳದ್ದೆಲ್ಲ ಕೆತ್ತನೆಯನ್ನು ಮಾಡಿ ಇಟ್ಟಿದ್ದಾರೆ. ಇದು ನೆಕ್ಸ್ಟ್ ನಾನು ಅಲ್ಲೇ ಪಕ್ಕದಲ್ಲಿ ಮಹಾಕೂಟ ಹೇಳಿದ್ನಲ್ಲ, ಅಲ್ಲಿ ಬರುವಂಥದ್ದು. ಅಲ್ಲಿ ನನಗೆ ಹೋಗಲಿಕ್ಕೆ ಸಾಧ್ಯ ಆಗಲಿಲ್ಲ. ಇದು ಜೈನ ಅವರದ್ದು ದೇವಾಲಯ. ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.